ನಾನು ಇದನ್ನ ಇಲ್ಲಿಗೆ ಬಿಡಲ್ಲ. ಮಾಹಿತಿ ಕೊಟ್ರೆ ಏನಾಗುತ್ತೆ? ಇವರು ಕಳ್ಳಾಟ ಬಯಲಾಗುತ್ತಾ? ಯಾಕೆ ಇವರು ಕಳ್ಳಾಟ ಆಡ್ತಿರೋದು? ಈ ವಾರ ತೋರಿಸ್ತೀನಿ, ಈ ವಾರವೂ ಇಲ್ಲ. ನಾನು ಇಲ್ಲೂ ತೋರಿಸ್ತೀನಿ ನೋಡಿ, ಇಲ್ಲೂ ಅಷ್ಟೇನೆ, ಇಲ್ಲೂ ಇಲ್ಲ. ನಾನು ಕೇಳದಂತ ಮಾಹಿತಿನ ಇವ್ರು ಯಾಕೆ ಕೊಡ್ತಾ ಇಲ್ಲ? ಇವರು ಕಳ್ಳಾಟ ಆಡ್ತಾ ಇದ್ದಾರೆ. ಇಲ್ಲಿ ಬಂದ್ರೆ ನನಗೆ ತಪ್ಪು ಮಾಹಿತಿ ಕೊಡ್ತಾರೆ. 2 ತಿಂಗಳಾಗಿದೆ, ಒಂದು ತಿಂಗಳಲ್ಲ. ಇದಕ್ಕೆ ಹೆಚ್ಚು ಕಮ್ಮಿ ನಾನು ಬರ್ತಾ ಇರೋದು 10ನೇ ಸಾರಿ. ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷ ಆಗಿರ್ತೀನಿ. ಇವತ್ತು ನಾನು ಸಕಲೇಶ್ಪುರದ ಯಾವುದು ಎತ್ತಿನಹೊಳೆ ಯೋಜನೆಯ ಆಫೀಸ್ ಯಾವ್ದಿದೆ ಬೈಕ್ ತೋರಿಸ್ತೀನಿ. ಎತ್ತಿನಹೊಳೆ ಆಫೀಸ್ ಯಾವ್ದಿದೆ ಅಲ್ಲಿ ಇರ್ತೀನಿ. ಇದಕ್ಕೆ ಹೆಚ್ಚು ಕಮ್ಮಿ ನಾನು ಬರ್ತಾ ಇರೋದು 10ನೇ ಸಾರಿ. ವಿಶ್ವೇಶ್ವರಯ್ಯ ನೋಡಿ ತೋರಿಸಿ, ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತ ಕಾರ್ಯಪಾಲಕ ಅಭಿಯಂತರರು ರವರ ಕಚೇರಿ, ಎತ್ತಿನಹೊಳೆ ಯೋಜನೆ ವಿಭಾಗ 1, ಹಾಸನ ಜಿಲ್ಲೆ, ಸಕಲೇಶ್ಪುರ. ಇಲ್ಲಿರ್ತೀನಿ. ವಿಷಯ ಏನು ಅಂತ ಹೇಳ್ತೀನಿ, ಬನ್ನಿ ಸ್ನೇಹಿತರೆ. ವಿಷಯ ಏನಂತಂದ್ರೆ, ನಾನು ಹೆಚ್ಚು ಕಮ್ಮಿ 2 ತಿಂಗಳಾಗಿದೆ ಮಾಹಿತಿ ಹಕ್ಕಲ್ಲಿ ಒಂದು ಮಾಹಿತಿನ ಕೇಳ್ತೀನಿ. 2 ತಿಂಗಳಾಗಿದೆ, ಒಂದು ತಿಂಗಳಲ್ಲ. 30 ದಿವಸ ಆದ್ಮೇಲೆ ಕೊಡಬೇಕು ಅಂತ ಹೇಳಿ ಕಾನೂನಲ್ಲೇ ಅವಕಾಶ ಇದೆ. ಆದ್ರೆ 30 ದಿವಸ ಅಲ್ಲ, ಇದು 60 ದಿವಸ ಆಗಿದೆ. 60 ದಿವಸ ಆದ್ರೂ ಸಹ ಇವರು ಮಾಹಿತಿನ ಕೊಡ್ತಾ ಇಲ್ಲ. ಇದಕ್ಕೆ ನಾನು ಹೆಚ್ಚು ಕಮ್ಮಿ 4ರಿಂದ 5 ಬಾರಿ ಬಂದು ಕೇಳ್ಕೊಂಡು ಹೋಗಿದ್ದೀನಿ. ಇಲ್ಲಿ ಬಂದ್ರೆ ನನಗೆ ತಪ್ಪು ಮಾಹಿತಿ ಕೊಡ್ತಾರೆ. ಏನಪ್ಪಾ ಅಂತ ಅಂದ್ರೆ, ತಪ್ಪು ಮಾಹಿತಿ ಯಾವ ರೀತಿ ಕೊಡ್ತಾರೆ ಅಂತ ಅಂದ್ರೆ, ನಾವು ಪೋಸ್ಟಿಗೆ ಹಾಕಿದೀವಿ, ಪೋಸ್ಟಲ್ಲಿ ಕಳ್ಸಿದೀವಿ, ನೀವು ಪೋಸ್ಟ್ ಆಫೀಸಲ್ಲಿ ಹೋಗಿ ಕೇಳಿ ಅಂತಾರೆ. ಪೋಸ್ಟ್ ಆಫೀಸಲ್ಲಿ ಹೋಗಿ ಚೆಕ್ ಮಾಡ್ತಿದ್ರೆ ಯಾವುದೇ ತರದ ಎತ್ತಿನಹೊಳೆಯವರು ಯಾವುದೇ ತರದ ಮಾಹಿತಿನ ನಿಮಗೆ ಕಳಿಸಿಲ್ಲ ಅಂತಾರೆ. ಅದಾದ ನಂತರ ನನ್ನ ಗ್ರಾಮ ಅರೇಕೆರೆ ಪೋಸ್ಟ್ ಏನ್ ಬರುತ್ತೆ, ಅರೇಕೆರೆ ಪೋಸ್ಟ್ ಮೆನ್ನ ನಾನು ಕೇಳ್ತೀನಿ, ಏನಾರು ಪೋಸ್ಟ್ ಬಂದಿದೇನಪ್ಪ ಅಂತ, ಅಲ್ಲೂ ಸಹ ಇಲ್ಲ ಅಂತಾರೆ. ಅದೆಲ್ಲ ಹೋಗ್ಲಿ, ಇವರು ಕೊಡೋದು ಬೇಡ, ಇವರು ಕಳ್ಳಾಟ ಆಡ್ತಾ ಇದ್ದಾರೆ, ಆಡ್ಲಿ. ಅದು ಎಷ್ಟು ಇವರು ಒಂದು ಸರ್ಕಾರದ ದುಡ್ಡನ್ನ ದುರುಪಯೋಗ ಪಡಿಸ್ಕೊಳ್ತಾರೋ ಅಥವಾ ಇನ್ನೊಂದು ಮಾಡ್ತಾರೋ ಮಾಡ್ಕೊಳ್ಳಿ, ಅದಕ್ಕೆ ನನಗೆ ಅವಶ್ಯಕತೆ ಇಲ್ಲ. ನಾನು ಕೇಳದಂತ ಮಾಹಿತಿನ ಇವ್ರು ಯಾಕೆ ಕೊಡ್ತಾ ಇಲ್ಲ? ಮಾಹಿತಿ ಹಕ್ಕಲ್ಲಿ ಕೊಡಬಾರ್ದು ಅಂತ ಏನಾರ ಇದೆಯಾ? ಅದೆಲ್ಲದಕ್ಕಿಂತ ಹೆಚ್ಚಾಗಿ 60 ದಿನ ಆಗಿದೆ. ಬನ್ನಿ ಆಫೀಸಲ್ಲಿ ತೋರಿಸ್ತೀನಿ ನಿಮಗೆ. ಮಾಹಿತಿ ಅಧಿಕಾರಿಗಳು ಯಾರು ಅನ್ನೋದು ಸಹ ಒಂದು ಬೋರ್ಡ್ ಇರಲ್ಲ. ಮಾಹಿತಿ ಅಧಿಕಾರಿಗಳು ಯಾರು ಅಂತ ಒಂದು ಬೋರ್ಡ್ ಹಾಕ್ಬೇಕು. ಯಾವುದೇ ಕಚೇರಿಗೆ ಹೋಗಿ RTIಯಲ್ಲಿ ನೀವು ತಗೋಬೇಕು ಅಂದ್ರೆ ಯಾರ ಹತ್ರ ತಗೋಬೇಕು, ಮಾಹಿತಿ ಅಧಿಕಾರಿ ಯಾರು, ಮತ್ತೆ ಇವ್ರು ಕೊಡ್ಲಿಲ್ಲ ಅಂದ್ರೆ ಎಲ್ಲಿಗೆ ನೀವು ಕೇಳಬೇಕು, ಮೇಲ್ಮನವಿ ಹಾಕ್ಬೇಕು ಅಂತ ಹೇಳಿ ಬೋರ್ಡ್ ಇರುತ್ತೆ. ಬನ್ನಿ ಈ ಕಚೇರಿನಲ್ಲಿ ಎಲ್ಲರೂ ಬೋರ್ಡ್ ಇದೆಯಾ ಅಂತ ನೋಡೋಣ. ಇದು ಎಂಟ್ರೆನ್ಸ್. ಇಲ್ಲಿ ನೋಡಿ, ಈ ವಾರ ತೋರಿಸ್ತೀನಿ, ಈ ವಾರವೂ ಇಲ್ಲ. ಬನ್ನಿ ಇಲ್ಲೂ ತೋರಿಸ್ತೀನಿ ನೋಡಿ, ಇಲ್ಲೂ ಅಷ್ಟೇನೆ, ಇಲ್ಲೂ ಇಲ್ಲ. ಇಡೀ ಎತ್ತಿನಹೊಳೆ ಕಚೇರಿನ ತೋರಿಸಿ, ಎಲ್ಲಾದ್ರೂ ಒಂದು ಬೋರ್ಡ್ ಇದೆಯಾ? ಎಲ್ಲಾದ್ರೂ ಬೋರ್ಡ್ ಹಾಕಿದಾರ? ಯಾಕೆ ಇವ್ರು ಕಳ್ಳಾಟ ಆಡ್ತಿರೋದು? ಮಾಹಿತಿ ಕೊಡಬಾರ್ದು ಅಂತನಾ? ಮಾಹಿತಿ ಕೊಟ್ರೆ ಏನಾಗುತ್ತೆ? ಇವರು ಕಳ್ಳಾಟ ಬಯಲಾಗುತ್ತಾ?
ನನಗೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮಾಹಿತಿ ಕೊಡ್ಲಿ ಬಿಡ್ಲಿ, ಮೊದಲು ಇಲ್ಲಿ ಸಾರ್ವಜನಿಕರಿಗೆ ಬೋರ್ಡ್ ಹಾಕ್ರಿ. ದಯವಿಟ್ಟು ತಾವು ಬೋರ್ಡ್ ಹಾಕ್ರಿ. ಯಾಕೆ ಬೋರ್ಡ್ ಹಾಕ್ತಾ ಇಲ್ಲ? ಮಾಹಿತಿ ಅಧಿಕಾರಿ ಯಾರು, ನಾವು ಮೇಲ್ಮನವಿ ಯಾರ ಹತ್ರ ಹೋಗ್ಬೇಕು, ಏನು ಅನ್ನೋದನ್ನು ಹಾಕಿ. ಸರ್ಕಾರದ ನಿಯಮನೇ ಇದೆಯಲ್ಲ ಬೋರ್ಡ್ ಹಾಕ್ಬೇಕು ಅಂತ ಹೇಳಿ, ಯಾಕೆ ಹಾಕ್ತಾ ಇಲ್ಲ? ನಾನು ಇದನ್ನ ಇಲ್ಲಿಗೆ ಬಿಡಲ್ಲ. ದಯವಿಟ್ಟು ನನಗೆ ಇದರ ಮಾಹಿತಿನ ಇಲ್ಲಿಯ AW ಅವರು ಕೊಡ್ತಾ ಇಲ್ಲ. ನಾನು ಬಾರಿ ತುಂಬಾ ಚೆನ್ನಾಗಿ ಬರೆದಿದ್ದೀನಿ, ಕೇಳ್ಬೋದು. ಇಲ್ಲಿ ಇಲ್ಲಿದೆ, ತಾವು ನೋಡ್ಬೋದು. ಸಾರ್ವಜನಿಕ ಮಾಹಿತಿ ಅಧಿಕಾರಿ, ಎತ್ತಿನೊಳೆ ಕಚೇರಿ, ಸಕಲೇಶ್ಪುರ. ಇವ್ರು ಕೊಡ್ತಾ ಇಲ್ಲ. AW ಅವರು ಯಾಕೆ ಕೊಡ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ನಾಳೆ ನಾನು ಇದನ್ನ ಪ್ರೆಸ್ ಮೀಟ್ ಮಾಡ್ತೀನಿ. ನನಗೆ ಮಾಹಿತಿ ಕೊಡ್ತಾ ಇಲ್ಲ ಅಂತ ಹೇಳಿ ನಾಳೆ ನಾನು ಪ್ರೆಸ್ ಮೀಟ್ನ 100ಕ್ಕೆ 100 ಭಾಗ ನಾನು ಹಾಸನದಲ್ಲಿ ಮಾಡ್ತೀನಿ. ಹಾಸನದ DC ಅವರಿಗೂ ಸಹ ಈ ವಿಡಿಯೋನ ಕಳಿಸ್ಕೊಡ್ತೀನಿ. ನನಗೆ ಯಾಕೆ ಮಾಹಿತಿ ಕೊಡ್ತಾ ಇಲ್ಲ ಅಂತ ಗೊತ್ತಿಲ್ಲ. ಮೊದಲು ಸನ್ಮಾನ್ಯ ಶ್ರೀ DC madam ಅವರನ್ನು ನಾನು ಅತ್ಯಂತ ಗೌರವದಿಂದ, ವಿನಯದಿಂದ ನಾನು ಕೇಳ್ಕೊಳ್ತೀನಿ. ಇಲ್ಲಿ ಮಾಹಿತಿಯ ಅಧಿಕಾರಿಗಳು ಯಾರು ಅನ್ನೋದನ್ನ ಮೊದಲು ಒಂದು ಬೋರ್ಡ್ ಹಾಕಕ್ಕೆ ಹೇಳಿ. ಯಾಕೆ ಇವರು ಮಾಹಿತಿ ಅಧಿಕಾರಿಗಳು ಯಾರು ಅಂತ ಹೇಳ್ಬಿಟ್ರೆ ಅವ್ರು ಕಳ್ಳಾಟ ಬಯಲಾಗುತ್ತೆ ಅಂತ ಹೇಳಿ ಬೋರ್ಡೇ ಹಾಕ್ತಾ ಇಲ್ಲ. ನಮಸ್ತೆ ಸ್ನೇಹಿತರೆ.